ತಿನ್ನೋದಾತು ಉಣ್ಣೋದಾತಪ್ಪ, ಇನ್ನರ ಊರಿಗೆ ಬರೋದು ವಿಚಾರ ಮಾತಾಡ್ತೀಯ ಮಾತಾಡೋದಿಲ್ಲ ಹೇಳ್ಬಿಡು. ಅಂದ್ರೆ ಬರೋ ಮನಸ್ಸರ ಐತೆ ಇಲ್ಲಪ್ಪ? ಏನಿಲ್ಲೇ ಇರೋ ಮನಸ್ಸೈತೆ ನಿನಗ?
ಹಂಗಲ್ ಬೇ ಯವ್ವ, ನಾನಾ ಸ್ವಲ್ಪ ದಿನ ಇಲ್ಲೇ ಇರೋಣ, ಈಗ ಯಾಕೆ ಹೋಗೋದು ಅಂತ ಅಷ್ಟೇ, ಮತ್ತೇನಿಲ್ಲ. ಅವ್ವ, ಸದ್ಯದ ಮಟ್ಟಿಗೆ ನಾವು ಇಲ್ಲೇ ಇರ್ತೇವೆ. ಈಗೇನು ಆ ಕಡೆ ಬರ್ಕೊಂತ ಕುಂದ್ರಕ್ಕೆ ಹೋಗಲ್ಲ, ನಾವೀಗೇನು ಬರಲ್ಲವ.
ಹ್ಞೂನಪ್ಪ, ಹ್ಞೂ, ಈ ಮಾತು ಕೇಳಬೇಕಿತ್ತು ನಿನ್ನ ಬಾಯಾಗಿಂದ, ಅದಕ್ಕೆ ಬರ್ರಿ ಅಂತ ಕೇಳಿದೆ. ಎದ್ರ ಸಂಬಂಧ ಬರಂಗಿಲ್ಲಪ್ಪ? ಏನು ನಿನಗೆ ಅಂಥದ್ದಾಗೈತಿ ಅಲ್ಲೇ ಹೇಳು.
ಹಂಗೇನಿಲ್ಲವಾ, ಎದ್ರ ಸಂಬಂಧ ಹಂಗೇನಾಗೈತೆ ಅಂತ ಏನಿಲ್ಲ. ಸುಮ್ಮನೆ ಈಗ ಯಾಕಂದರೆ ನಿನಗೂ ಆಕಿನ ಕಂಡ್ರೆ ಆಗಂಗಿಲ್ಲ, ನಿಮ್ಮಿಬ್ಬರ ಜಗಳ ನಂಗೆ ದಿನ ನೋಡ್ಕೊಂತಿರಕ್ಕಾಗಲ್ಲ. ಅದಕ್ಕೆ ಆ ಕಾರಣಕ್ಕೆ ನನ್ಗೆ ಅರ್ಧ ನೆಮ್ಮದಿಯಾಗಿರ್ಬೇಕಂದ್ರೆ ನಾ ಇಲ್ಲಿರ್ಬೇಕು. ಆಮೇಲೆ ಆಕಿಗೂ ಕಿರಿಕಿರಿ, ಅದ್ರ ಸಂಬಂಧ ನೀನಂತರೂ ಆಕಿ ಕೊಟ್ಟು ಹೊಂದಾಣಿಕೆ ಮಾಡ್ಕೊಂಡು ಇರಾಕ ತಯಾರ ಇಲ್ಲ. ಏನು ಮಾಡಲಿ ಹೇಳ ನಾನಾರ, ಹೌದಿಲ್ಲ? ಅದ್ರ ಸಂಬಂಧ ಬೇಡ ಅಂತೇಳಿ ಸುಮ್ಮನಾಗಿರೋದು.
ಅದ್ರ ಸಂಬಂಧ ಮತ್ತೆ ಅದ್ರ ಸಂಬಂಧ ಯಾರಿಗೆ ಗೊತ್ತಪ್ಪ? ಏಂತ ಏನಾರ ಬೇಡ ಹೋಗೋದು ಅಂದಾಳ ಏನ? ಈಗ ಒಳ್ಳೆ ಚಲೋ ಆಗೈತಿ ನಿಮ್ಗೆ ಇತ್ತಾಗ ಬಂದಿದ್ದು, ಅದಕ್ಕೆ ಏನಾರ ಐತೆನಾ ಅಂತ ನನಗೆ.
ಅದೇ ನೋಡಿದೆ ಹಿಂಗೆ ಮಾತಾಡ್ತಿ, ಆಕಿ ಏನೂ ಅಂದಿಲ್ಲ, ಸುಮ್ಮನೆ ನೀನೇ ಇಲ್ಲಬಾರ್ದು ಊಹೆ ಮಾಡ್ಕೊಳ್ಳೋದು, ಮಾತಾಡಕತ್ತಿ ಬಿಡೋದು. ಇದೇ ಕಾರಣಕ್ಕೆ ಬೇಡ ಸುಮ್ಮನೆ ನಂಗೆ ಆಕಿಗೂ ಈಗಾಗಲೇ ಒಂದ್ಸಲ ಕಿರಿಕಿರಿ ಆಗೈತಿ, ಮನ್ಸಿಗೆ ಬೇಜಾರು ಮಾಡ್ಕೊಂಡು ಇನ್ನು ಆಕಿ ಇದ್ರೆ ನಿನಗೂ ಸಮಾಧಾನ ಇರಲ್ಲ. ಇದೇ ಜಗಳನೇ ನೋಡಿ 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 ಸಾಕಾಗೆ ತಲೆ ಕೆಟ್ಟ ಲಾಸ್ಟಿಗೆ ಈಗ ಬೇಡ ಅಂತೇಳಿ ಅನಿಸಿ ಮನ್ಸಿಗೆ ಗಟ್ಟಿ ನಿರ್ಧಾರ ನಾನೇ ತೊಗೊಂಡ್ಬಿಟ್ಟೆನಿ, ಈಗ ಬೇಡ ಬೇಡ ಹೋಗೋದು ಅಂತೇಳಿ. ನೀನು ಅದನ್ನ ಅರ್ಥನ ಮಾಡ್ಕೊಳಂಗಿಲ್ಲವ, ನಾನಾರು ಏನು ಮಾಡಲಿ ಹೇಳಂಗಾರ ನೋಡೋಣ. ಅದಕ್ಕೆ ನನಗೆ ಹೊತ್ತುಂಟ್ರೆ ನಿಮ್ಮಿಬ್ಬರು ಜಗಳ ನೋಡಕ್ಕಂತ ಇರೋಕ್ಕಾಗಲ್ಲ. ನಿನ್ನ ಕೈ ಮುಗಿತೇನೆ, ನಾವು ಇಲ್ಲೇ ಇರ್ತೇವೆ ಈಗ ಸದ್ಯದ ಮಟ್ಟಿಗೆ. ಏನು
ಏನವ ನಿನಗೂ ಇಲ್ಲೇ ಇರ್ಬೇಕಂತ ಆಸೆ ಏನ? ಅಲ್ಲ ಮತ್ತೆ ನಿನಗಿದ್ದಲ್ಲೇ ಅವ್ನು ಹೇಳಕತ್ತನ್ಬಿಡು. ಈಗೇನು ಬರೋದು ಹೋಗೋದು ಮಾಡೋದು ಬೇಡ ಅಂತ ಅನ್ಕೊಂಡ್ಬಿಟ್ಟಿಯೇನ? ಅಲ್ಲ, ಇಲ್ಲೇ ಆದ್ರೆ ನಿಮ್ಮವ್ವ ಬರೋದು ಹೋಗೋದು ಮಾಡ್ತಿರ್ತಾಳ, ನಮ್ಮ ಮನೆಗೆ ಆದ್ರೆ ನಿಮ್ಮವ್ವ ಬರೋಕ್ಕಾಗಲ್ಲ, ಅದು ನಿನ್ನ ಸಂಕಟ ಹೌದಿಲ್ಲ? ಅರ್ಥಕತಿವ ನನಗೂ ಎಲ್ಲ ಅರ್ಥಕತಿ, ಅರ್ಥ ಆಗ್ಲಾರ್ದ ನನ್ನ ತಲೆ ಹಂಗೆ ಕೂದ್ಲೇನು ಬೆಳಗಾಗಿಲ್ಲ. ಈಗ ಹೆಂಗೆ ಮತ್ತೆ ಹಂಗಾರೆ ನನ್ನ ಮಗ ನನ್ನ ಜೊತೆಗೆ ಇರೋದು ಬೇಡ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರಿ ನೀವು ನೀವೇ. ಹಾಂ, ಆಗ್ಲಿ ಆಗ್ಲಿ, ಯಾರ್ಯಾರು ಏನೇನು ಮಾಡ್ತೀರಲ್ಲ ಮಾಡ್ರಿ, ಏನೇನು ಮಾಡ್ತೀರಿ ಮಾಡ್ರಿ, ಎಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕಿನ್ನಷ್ಟು, ಮತ್ತೇನಿಲ್ಲವ ಹೌದಿಲ್ಲ? ಯಾಕಂದ್ರೆ ಸಾಕಾಗೈತೆ ನಮಗೂ. ಏನು ಮಾಡ್ತಿ ಹೇಳು? ಹಾಂ, ಏನು ಮಾಡ್ತಿ ಹೇಳು ನೀನ ನೋಡೋಣ. ಮಗಗ ಇಲ್ಲ ತಾಯಿ ಅನ್ನೋದು ಅಂದಮೇಲೆ ನಿನಗೆ ಅನ್ನೋದು ತಪ್ಪಾಕತ್ತಪ್ಪ ನಾನು, ಹೌದಿಲ್ಲ? ತಾಯಿ ಅನ್ನೋದು ಐತ್ರಿ ಅತ್ತೀರಲ್ಲ, ಅವರು ಅಲ್ಲಿರ್ತೀನಿ ಬರ್ತೀನಿ ಅಂದ್ರೆ ನಂಗೇನಿಲ್ರಿ, ನಾನೇನು ಇಲ್ಲಿ ಇರೋಣ ಅಂತ ಹೇಳಿಲ್ರಿ ಅತ್ತಿಯಾರ. ನೀವು ಸುಮ್ಮನೆ ಹಾಗೆಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೆ ಆಸೆ ಐತಪ್ಪ, ನನಗೇನು ಅಲ್ಲಿ ಬಿಟ್ಟು ಇಲ್ಲಿ ಇರ್ಬೇಕಂತ ಏನಿಲ್ಲ, ನನಗೂ ಅಲ್ಲೇ ಬರ್ಬೇಕಂತ ಆಸೆ. ಹಾಂ, ಅದೇ ನಿಮ್ಮ ಅತ್ತಿಗೆಮ್ಮನ್ನ ನೀರು ತುಂಬಕ್ಕೆ ಹೋಗಿ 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 ಬೆಟ್ಟ ಆಗ್ಬೇಕಲ್ಲ ಅದಕ್ಕೆ, ಹೌದಿಲ್ಲ? ಹಾಗೇನಿಲ್ಲ ಅಲ್ಲ, ಮತ್ತೆ ಈ ಉದ್ದಿ ಇದ್ದೂರಾಗಿದ್ದಿನ ಬೆಟ್ಟ ಆಗದ ಬಿಡ್ರಿ, ಅದೇನು ನಾನು ಇಲ್ಲ ಅಂತ ಏನು ಹೇಳಂಗಿಲ್ಲ. ಈಗ ಮತ್ತೆ ಇದೇ ಹಿಂಗೆ ಮಾತಾಡ್ತೀರಿ, ಅದಕ್ಕೆ ಅವ್ರಿಗೆ ಬೇಜಾರಾಗೈತೆ ಏನೋ ಬೇಡ ಅಂತೇಳಿ. ಅವಂಗಾಗೈತೆ ಇಲ್ಲ ಗೊತ್ತಿಲ್ಲ, ನಿನಗಂತೂ ಆಗೈತೆ, ಭಾಳನ ಆಗೈತೆ ಬಿಡು ಬೇಜಾರು.
ಯವ್ವ, ಈಗ ಸುಮ್ಮನೆ ಕಿರ್ಕಿರಿ ಬೇಡ, ಇರ್ತಾಳೆ ಇಲ್ಲೇ ಇರಲಿ. ಏನು
ಆಯ್ತು ತೋರಪ್ಪ, ಇಲ್ಲೇ ಇರ್ರಿ ಹಂಗಾರೆ, ನಾವು ಬರೋಣ. ಓಕೆ ತಗೋ, ಚಲೋ ಅತ್ತಿಲೆ ಅತ್ತಿ ಬರ್ತಾಳ, ಮಾವ ಬರ್ತಾನ, ಮತ್ತೆ ಯಾರ್ಯಾರು ಬರ್ತಾರ ನೋಡಿ, ಎಲ್ಲರೂ ಬರ್ಕೊಂತ ಹೋಗ್ಕೊಂತಿರ್ತಾರ. ಅಲ್ಲಿ ಬಂದಾರ ಏನು ಮಾಡ್ತೀರಿ ನೀವು, ಹೌದಿಲ್ಲ?
ಆಯ್ತಪ್ಪ.
ತೋ ಹಿಂಗ್ ಬೇಜಾರ್ನಾಗ ಮಾತಾಡ್ಬೇಡವ, ಯಾರು ಬರ್ತಾ ಇಲ್ಲವ. ಮೊನ್ನೆ ಪಾಪ ಅವ್ರ ಅವ್ವಾರ ಒಂಚೂರು ಬಂದು ಹೋಗಿದ್ದು.
ಹಾಲ್ ಬಿಡಪ್ಪ, ಬರ್ಲಿ ಹಂಗಾರ ನಾನು. ಬರ್ರಿ ಹೋಗನ್, ಮತ್ತೇನೈತಿ? ಮಗನ ಬಾಯಾಗು ಇರು ಅಂತ ಬರ್ವಲ್ದ, ಸಸಿ ಬಾಯಾಗು ಇರ್ರಿ ಇವತ್ತೊಂದಿನ ಅಂತ ಬಾಯಾಗ ಬರ್ವಲ್ತ. ಹೋಗನ್ ಬರ್ರಿ.
ಅಲ್ಲ, ಇನ್ನೂ ನೀನೇನು ಹೊಕ್ಕನಿ ಬಿಡ್ತೀನಿ ಮಾತಾಡಿಲ್ಲವ, ಇರು ಅಂತ ನಾ ಎಲ್ಲಿ ಅನ್ಲಿ? ಇರ್ರಿ ಇವತ್ತೊಂದಿನ ಇದ್ದವ್ರಿ, ಏನು ಅರ್ಜೆಂಟ್ ಐತೆ? ಅಲ್ಲರ ಏನೈತೆ ಮಾಡೋದು? ಇರ್ರಿ, ಅಪ್ಪ ನೀನು ಇವರು ಇಬ್ರು ಒಂದಿನ ಇರ್ರಿ.
ಬೇಡ ಬಿಡಯಪ್ಪ, ಇಲ್ಲಿ ಮಕ್ಕಳಕ್ ಪಾಪ ನಿಮ್ಗಿಬ್ರಿಗೆ ಐತ್ ಜಾಗ, ನಾ ಇಬ್ರು ಎಲ್ಲಿ ಮಕ್ಕಳನ್?
ಏನಾಗಲ್ಲ, ಇವತ್ತೊಂದಿನ ನೀವಿಬ್ರು ಇಲ್ಲಿ ಮ್ಯಾ ಮಕ್ಕೋರಿ, ನಾವು ಕೆಳಗೆ ಮಕ್ಕೋತೀವಿ. ಅಪ್ಪ ಅವಾಗಂತೂ ನಂಗೆ ಹೇಳಕ್ಕಾಗೋದಿಲ್ಲ, ಇರ್ರಿ ಇದ್ದು ಹೋಗುವಂತ್ರಿ. ಬೇಡಪ್ಪ, ಸುಮ್ಮನೆ ಈಗ ಇಷ್ಟು ಮಾತಾಡಕತ್ತಾಳಕಿ ತಲಿ ಹಿಡ್ಸಕ, ಇನ್ ಇಲ್ಲೇ ಇದ್ರ ಮುಗಿದು ಹೋತ್ ನಿಮ್ ತಲಿ ಹಿಡಿಸಿ ಕೈಯೇ ಬಿಡ್ತಾಳಕಿ. ಬೇಡ, ನಮ್ಮ ಪಾಡಿ ನಾವು ಹೋಗ್ತೀವಿ, ಆರಾಮಾಗಿ ಇರ್ರಿ ಇಬ್ರು ಗಂಡ ಹೆಂಡ್ತಿ. ಸುಮ್ಮನೆ ನಮ್ಮನ್ನ ಇಟ್ಕೊಂಡು ಯಾಕೆ ಗೋಳ ಬರ್ಸ್ಕೊತೀರಿ? ಮನಿ ಇನ್ನೂ ಸಣ್ಣದೈತಿಪ್ಪ, ಯಾಕೆ ತ್ರಾಸ್ ತಗೋತಿ? ಬೇಡ ಬೇಡ, ಇರ್ರಿ ಇವತ್ತೊಂದಿನ ಇದ್ದು ಹೋಗ್ರಿ.
ಯಾಕ ಅಷ್ಟು ಹೇಳಕತ್ತಂತಡಿ, ಒಂದಿನ ಇರೋಣಂತ. ಮಗನ ಮನ್ಯಾಗ ಯಾಕ ಇರಬಾರ್ದನ್ ನಾವು? ಯಾಕವ ಇದ್ರೆ ಏನು ಮಾಡಲ್ಲ ಚಾಕ್ರಿ ನಂದು? ಇರ್ರಿ ಅತ್ತಿಯರ, ಯಾರು ಬೇಡ ಅಂದ್ರೆ? ನಿಮ್ಮ ಮಗನ ಮನ್ಯಾಗ ನೀವು ಇರಕ್ಕೆ ನಾ ಯಾಕೆ ಬೇಡ ಅನ್ಲಿ? ಇರ್ರಿ. ಅದ ಅನ್ಯವ ಯಾಕ ಹೊಸ್ ನೀರು ಕಾಸವ, ಎರಡು ಚರಿಗೆ ಜಳಕ ಮಾಡ್ತೀನಿ. ಏನು ಅಲ್ಲೇ ಹೊಟ್ಟು ಬಣಿವಿ ಹೊಟ್ಟಾಕತ್ತಿದ್ರು, ಅದ ಇದ್ರಾಗ ಬಂದ್ನೆಲ್ಲ ಸುಂಕ್ ಹಾರಿ ಓಟು ಮೈಗೆ ಕುತ್ತಿಗೆಲ್ಲ ಕುಂತು ಕಡ್ತು ಬಂದಂಗೆ ಆಗತೈತೆ. ಆಗಲಿಂದ ಹಿಂಗ ಮಕ್ಕೊಂಡ್ರೆ ನಿದ್ದೆ ಹತ್ತದಲ್ಲ ರಾತ್ರಿ.
ಅಲ್ಲಲ್ಲೇ ನೀರ್ ಕಾಸಿದ್ರೆ ಜಳಕ ಮಾಡಿ ಉಟ್ಕೊಳಕ್ ಸೀರಿ?
ಒಂದೆರಡು ಸೀರೆ ಇಟ್ಕೊಂಬಂದಿದ್ದೆ ಕೈ ಚೀಲದಾಗ, ಒಂದೆರಡು ಸೀರೆ ಲಂಗ ಜಂಪರು ಇಟ್ಕೊಂಬಂದಿದ್ದೆ ಯಾವುದಕ್ಕೂ.
ಮಗನ್ ಮನ್ಯಾಗ ಇರ್ಬೇಕನ್ನ ಆಸೆ ಐತಿ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡೇ ಬಂದಿ.
ಹಾಂ ಮತ್ತೆ ಏ ಮಾಡ್ಕೊಲಾರ್ದ ಬರಾಕೇತನ ನೋಡ, ನಮ್ಮ ಮಗ ಇರಂದ್ರೆ ಇದ್ರಾತ ಅನ್ನೋ ಲೆಕ್ಕಕ್ಕೆ ಬಂದಿದ್ದೆ. ಯಾಕ ಇರ ಅಂದಲ್ಲ ನನ್ನ ಮಗ, ಅದ್ರ ಸಂಬಂಧ ಇರ್ತೇನೆ, ಮತ್ತೇನು ಮಾಡೋದು? ಏನಾರು ತಿಂತೀಯನ? ಏನು ಬ್ಯಾಡ ಬಿಡವ, ನಾಷ್ಟ ಆಗೈತಿ, ರೊಟ್ಟಿ ಉದ್ರಬ್ಯಾಳಿ ಪಲ್ಯ ಜುಣ್ಕ ಮಾಡಿದ್ಲ ಅತ್ತಿಗೆ, ಮತ್ತೆ ತಿಂದನಿ. ನೀನು ತಿಂದೆಲ್ಲ, ಮತ್ತೆಲ್ಲಿ ಹೊಟ್ಟೆ ಸಿಬೇಕ? ನೋಡಿಕಿನ್ ಮದುವಿನ ಎಷ್ಟಿರ್ಬೇಕ, ಆಕಿ ಸುಮ್ಮನೆ ಕುಂತ್ರು ಏನಾರ ತಿಂತೀಯನ ಏನಾರ ತಿಂತೀಯನ ಅಂತ ಹೆಂಗೆ ಜನ್ಮ ತಿನ್ನಕತ್ತಾಳ. ಈಗ ಹಂಗಂದ್ ಹಿಂಗಂದ್ ಶಾಂತ ಏನಾರ ಮಾಡೋಟ ಶಾಂತವಾ ಅಂತ ಒದರ್ತಾಳ ಈಗ. <laughs> ಏ ಆದ್ರೂ ಹೊತ್ತು ಬಾಳಾಗೈತಿ. ಇದು ನಿಂಬೆ ಹಣ್ಣಿಂದ ಶರ್ಬತ್ ಮಾಡ್ಲೇನ? ತಡಿ ತಡಿ, ಹಿಂಗ ಬಿಟ್ರೆ ಇನ್ನು ಏನೇನಾರ ಕೇಳ್ತಾಳಕಿ, ಹೊಕ್ಕಂತಡಿ ಹೊರಗೆ. ಏ ಒಟ್ಟ ನಿಂಬೆ ಹಣ್ಣಿನ ಶರ್ಬತ್ ಮಾಡ ನನ್ನ ಮಗಳಿಗೆ, ಬಿಸಿಲು ಜಗ್ಗೈತಿ. ಅಯ್ಯೋ ಅತ್ತಿಯರ, ಈಗಾಗಲೇ ಶುಗರ್ ಬಂದು ಒಂದ್ ಕೈ ಕಡ್ದೋಗದಾರ, ಮತ್ ನಿಂಬೆ ಹಣ್ಣಿನ ಶರ್ಬತ್ ಅಂತೀರಲ್ಲ ನೀವು. ಅಯ್ಯೋ ದೇವ್ರೆ, ಆಮೇಲೆ ನೋಡ್ರಿ ಇದ್ದಿದ್ದೊಂದ್ ಕೈ ನಿಗರ್ ಬಡ್ದು ಹೋಗೈತಿ. ಆಮೇಲೆ ಶುಗರ್ ಸಕ್ಕರೆ ಇದ್ದಿದ್ ತಿಂದು ಇವರ ನೆಗದ್ ಬಿದ್ದ ನೆಲ್ಲಿಕ ಮರ ಆದಿಗಿದಾರ. ಆಮೇಲೆ ಬಿದ್ರ ಮೋಟ್ರ್ ಮೇ ಟೂರ್ ಇಲ್ಲಿಂದ ನಾವು ಹೊತ್ಕೊಂಡು ಹೋಗ್ಬೇಕಾಕತಿ. ಅವಾಗ ಏನ್ ಮಾಡ್ತೀರಿ? ಬೇಡ ಬೇಡ, ಸಕ್ರಿದೆಲ್ಲ ಬೇಡ. ಯವ್ವ ಬೇಡವ ಬೇಡ, ಬೇಡ ಬಿಡು, ಹೋಲ್ ಸಕ್ರಿದಿಂದ ಕಡೆ ಯಾಕೆ ಬೇಕು? ಹೌದಿಲ್ಲ? ಸುಮ್ಮನಿರ್ ನೀನು, ಅದನ್ನ ಮಾಡಿ ಇದನ್ನ ಮಾಡು ಅನ್ನಕ್ಕೆ ಹೋಗ್ಬೇಡ. ಮತ್ತೆ ಹಂಗಾರೆ ಬ್ಯಾರೆ ಏನಾರ ತಿಂತೀಯನ್ ನೋಡ, ಕುಡಿತೀಯನ್ ನೋಡ, ಏನಾರ ಬೇಕನ? ಅಯ್ಯೋ ಅತ್ತಿಯರ, ನೀವೇನ್ ಬೇಕಂತ ಮಾಡಿಗಿಡಕತ್ತೀರ ಹೆಂಗ? ಅತ್ತಿತ್ತೀಯನ್ ನೋಡಿ, ತಿಂತೀಯನ್ ನೋಡ್, ಕುಡಿತೀಯನ್ ನೋಡ್ ಅಂತೇಳಿ. ಪಾಪ ಅವ್ರು ಒಲ್ಲೆ ಅನ್ನಕತ್ತಾರ. ಶುಗರ್ ಇದ್ದಾಗ ಊಟದ ಮ್ಯಾಗ ಭಾಳ ಹಿಡ್ತಿರ್ಬೇಕಂತ. ಹ್ಞೂ ಗೊತ್ತನ್ರಿ? ಹೌದು ಹೌದು, ನಮ್ಮ ಮಾವಾರು ಅಷ್ಟ ಊಟ ಮಾಡ್ಬೇಕಾರೆ ಭಾಳ ಅಂದ್ರೆ ಭಾಳ ಕಾಳಜಿಲೇ ಇರ್ತಾರ. ಯವ್ವ ನನಗಂತೂ ಯಾಕೆ ಏನೋ ಹೊಟ್ಟಿನ ತುಂಬಿಲ್ಲವ. ಬೆಳಗ್ಗೆ ಎರಡು ರೊಟ್ಟಿ ತಿಂದಿದ್ದೆ, ಆಗಿನ ಪುರ್ತಿಲ್ ತುಂಬಿದಂಗೆ ಆತ. ಏನು ಸೋಡಾ ಗಿಡ ಹಾಕಿದ್ಲ ಏನೋ ನಿಮ್ಮ ಯಾರಿಗೆ ಗೊತ್ತು.
ದೌಡ್ ಹೊಟ್ಟೆ ತುಂಬ್ದಂಗೆ ಆತು ಅಂದಳತಿ. ಈಗ ನೋಡಿದ್ರೆ ಹೊಟ್ಟೆ ಸ್ಥಾವ ಆಗೈತಿ. ನಿಮ್ಮ ಹೊಟ್ಟೆಗೊಂದು ಹಂಡೆ ಕುಂದ್ರಿಸಿದ್ರ ಅಕ್ಕಿತ್ತನ. ಯಾವಾಗ ನೋಡಿದ್ರೆ ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ತುಂಬಿಲ್ಲ, ಹೊಟ್ಟೆ ತುಂಬಿಲ್ಲ. ಅದೆಂತ ಅದೇನೋ ಇಲಿಕೆ ಮೇವು ಕೊಟ್ಟಂಗ ಕರ ಹೊರಿ ಹೋಲ್ ತಿಂತ ಅನ್ನಂಗ ಹಂಗ ಮೇಯ್ತಾನೆ ಇರ್ತೀರಪ್ಪ. ನೋಡಿದ್ರೆ ಮತ್ತೆ ಹೊಟ್ಟೆ ತುಂಬಿಲ್ಲ ಅಂತೀರ. ಏ ಅತ್ತಿಯಾರ, ವಯಸ್ಸಾಗಿಂದ ಊಟ ಒಂಚೂರು ಅದೇನಂತಾರ ಕುಳ್ ಕುತ್ತ ನೀರ್ ಪಿತ್ತ ಅಂತೇಳಿ ವಯಸ್ಸಾಗಿಂದ ಊಟ ಕಡಿಮೆ ಆಗ್ಬೇಕ್ರಿ ಅತ್ತಿಯಾರ. ನಿಮ್ದು ಬರ್ಬರ್ತಾ ಹೆಚ್ಚಾಗಕತ್ತೈತಿ. ನೋಡ್ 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 ನೋಡು, ಹಿಂಗ ಕಣ್ಣು ಬಿಟ್ಟು ಬಿಟ್ಟೆ, ಹಿಂಗ ಕಣ್ಣು ಬಿಟ್ಟು ಬಿಟ್ಟೆ ನಾ ಸ್ವರಿಗೆ ಸ್ವಾರಿಕಾಯಿ ಆಗಕತ್ತಿರೋದು. ದಿನಕ್ ದಿನ ದಿನಕ್ ದಿನ ಯಾಕ ಏನ ಒಂಥರ ಸ್ವರ್ಗದಂಗ ಆಕತ್ಬಿಟ್ಟೆ ನಾ ಅಂತರು. ಹೌದೌದು, ಭಾಳ ತೆಳಗಾಗಿರಿ ಪಾಪ. ಅಯ್ಯೋ ಅವ, ನಿಮ್ಮ ಅತ್ತಿ ಸೊಸಿದ್ ನಿಲ್ಲಿಸ್ರಿ ಗುದ್ದಾಟ, ನಂಗೇನ್ ಬೇಡ. ಏನ್ ಬೇಡ ಹಂಗಾರ? ಅಲ್ಲ ಮತ್ ನೀನಿಕಿ ಮಾಡ್ತಾಳ ಇಲ್ಲ ಎಲ್ಲ ಮತ್ತಿಗೆ ಮಗ್ ಬೇಜಾರಾಕತೆ ಅಂತೇಳಿ ಹೊಟ್ಟೆಸ್ತ್ರು ಸುಮ್ ಕುಂದ್ರಕ್ ಹೋಗ್ಬೇಡ. ಹೊಟ್ಟೆ ತುಂಬ ಊಟ ಮಾಡು. ಏನು ಮಾಡೋದ ಕರೆ ಅಂತ ಒಂದೀಟ್ ಹೆಚ್ಚಿಗೆ ಆಕತಟ್ಟೆ. ಹಂಗೇನ್ ನಾಚಿಕೆ ಪಟ್ಕೊಳ್ಳೋದು, ಇನ್ನೊಬ್ರಿಗೆ ತೊಂದರೆ ಆಕತೆ ಅಂತೇಳಿ ಮುಜುಗರ ಪಟ್ಕೊಳ್ಳೋದು ಅದೇ ಆಕಿ ಜೈಮಾನನ ಅಲ್ ಬಿಡ್ರಿ. ಹೌದಿಲ್ಲ ಐಕಿನ? ನಿಂಗೆ ಏನ್ ಅನಿಸುತ್ತೆ ಅದನ್ನ ಹೇಳ್ತೀವ, ಅದ್ರಾಗ ಏನೈತಿ? ಹ್ಞೂ ಹೌದೌದು. ಅಂದಂಗ ಅದ್ಗೆಮ್ಮ ಹೊಸ ನೀರ್ ಕಾಸ್ಬೆ, ನೀರ್ ಕಾಸು ಸ್ವಲ್ಪ ಜಳಕ ಮಾಡ್ತೇನೆ ಸ್ವಚ್ಛಗೆ. ಹಂಗ ಬಚ್ಚಲಿಗೆ ಹಾಕ್ಬಿಡ್ರಿ ನೀರ್ ಕಾಸಿ. ಆಗಲೇ ಬೆಳಗ್ಗೆ ಕಾಸಿ ಜಳಕ ಮಾಡ್ಬಾ ಜಳಕ ಮಾಡ್ಬಾ ಅಂತ ಎರಡು ಸಲ ಕರೀತ. ನಂಗೆ ಈಗ ಒಲ್ಲೆ ಈಗ ಒಲ್ಲೆ ಅಂತೇಳಿ ನೀನು ಮಾಡ್ಲೇ ಇಲ್ವ. ಈಗ ಒಮ್ಮಿಂದ ಮಕ್ಕ ಜಳಕ ಮಾಡ್ತೇನೆ ನೀರ್ ಕಾಸು ಅಂತೀಯವ. ಏನ ಏನ ಮಾತಾಗ ಒಮ್ಮೆ ನೀವು ಮಾಡ್ಯಾರ ಮಾಡೋದಿಲ್ಲ, ಹೊಳ್ಳ ಬಳ್ಳ ಕಾಸ್ಕೊಂತ ಕುಂದ್ರಬೇಕು ಈಗ. ಆಯ್ತು, ನೀರ್ ಕಾಸ್ತೇನೆ, ಒಂದು 10 ನಿಮಿಷ ಕುಂದ್ರ. ಏನಾಗೋದಿಲ್ಲ ತಗೋ, ಕಾಸು ಏನು ಕೈ ಹರ್ಕೊಂಡ್ಬಿಡ್ತಾವನ? ಅಯ್ಯೋ ದೇವ್ರೇ, ಇದು ವಜ್ಜಾತ್ ಬಿಡ. ಒಂದಿಟ್ಟು ನೀರು ಕಾಸು ಕೊಡಕ್ಕೂ ತಗ ಅಲ್ಲ. ಅತ್ತಿಯರ ನೀರ್ ಕಾಸು ಕೊಡಕ್ ತಗ ಅಂತ ನಾ ಎಲ್ಲಿ ಹೇಳಿದೆ? ನೀರ್ ಕಾಸಿದ್ದೆ ಜಳಕಕ್ಕೆ ಬರ್ಲಿಲ್ಲ ನೀವು ಅಂತಂದೆ ಅಷ್ಟೇ. ಆಯ್ತು, ಕಾಸ್ತಂತ ತಗೋರಿ, ಅದ್ರಾಗ ಏನಾಗದೈತಿ, ಇನ್ನೇಮ್ ಕಾಸ್ತೇನೆ ಅಷ್ಟವ. ಹಂಗ ಇನ್ನೊಂದು ಯಾತು ಹೇಳದ ಮರ್ತ್ಬಿಟ್ಟೆ ನೋಡ್ ನಾ ಅಂತೂ ಅತ್ತಾಗ ನಿನಗೆ. ಹ್ಞೂ, ಇನ್ನೊಂದು ಏನಪ್ಪ ಅಂತಂದ್ರೆ, ಮೊನ್ನೆ ಒಗೆಯವು ಭಾಳ ಇದ್ವು ಅವ್ರ ಮನ್ಯಾಗ, ಒಗ್ಯಾಕೆ ಯಾರು ಒಗಿಬೇಕು ಪಾಪ. ಹಂಗಾಗಿ ಅವೆಲ್ಲ ಅರಿಬಿ ಜಗ್ಗು ಕುಡಿದ್ವು. ಹೊಸುನು ಒಂದು ಚೀಲದಾಗ ಹಾಕಿ ತುಂಬ್ಕೊಂಬಂದೇನಿ. ಏನ ಒಂದು ಸ್ವಲ್ಪ ಅವನು ಅಷ್ಟು ಅರ್ಬಿ ಒಗ್ದು ಹಾಕ್ಬಿಡು. ಏನ ಇಟ್ಟೈತಲ್ಲ ಹೊರಗೆ ಅಷ್ಟು ಮೈಲ್ಗೆ ಅರ್ಬಿ ಒಂದು 6-7 ಸೀರೆ ಅದಾವಂತೆ, ಹೊಸು ಒಂದಿಟ್ಟು ಒಗದು ಹಾಕ್ಬಿಡು. ಏನ ಹೇಳಿ ನಿನ್ನ ಸೊಸಿಗೆ ಚಂದ ಸಬ್ಕಾರ ತಿಕ್ ಸ್ವಚ್ಛ ಹೋಗಿ ಏನ್ ಮತ್ತೆ. ಅಲ್ಲ, ಅಲ್ಲಿ ಊರನ್ ಮೈಲ್ಗೆ ಅರ್ಬಿ ತಂದಿರ, ಇಲ್ಲಿ ಹೋಗ್ಯಾಕ ಯಾರು ಹೋಗಿಬೇಕ್ರಿ ಅತ್ತಿಯಾರ? ಅಯ್ಯ, ನಿಮ್ದೊಂದು ಲೆಕ್ಕಪ್ಪ ಇದು. ಅಲ್ರಿ ಅತ್ತಿಯಾರ, ಇದು ಹೆಂಗಿದೆ? ಇಲ್ಲೇ ಇಲ್ಲಿ ರಗಡಕ್ಕ ಮಾಡಕ್ ಕೆಲಸ, ಇನ್ ನೀವು ಅಲ್ಲಿ ಹೊತ್ಕೊಂಬಂದು ಇಲ್ಲಿ ಮಾಡಂತೀರಿ ಅಂದ್ರೆ ಏನ್ ಹೇಳ್ಬೇಕಪ್ಪ ಅಂತ ನಾ. ಆಗಲ್ರಿ ಅತ್ತಿಯಾರ, ಈಗ ಯಾರು ಒಗಿಬೇಕು ಹೇಳ್ರಿ? ಅಯ್ಯ, ಒಗದ ಹಾಕ, ಕೈ ಹರ್ಕೊಂಡ್ ಬೀಳ್ತಾವನ. ನಿನಗಾಗಿಲ್ಲ ಅಂದ್ರೆ ನಿನ್ ಸೊಸಿಗೆ ಹೇಳಿ ಒಗಿತಾಳ, ಹರಿದಕ್ಕೆದಾಳ. ಅಯ್ಯ ಬಾರಿ ನಿಮ್ದಂತ್ರು ಹೇಳೋಟಕ್ಕಿ ಒಗಿತಾಳ ತಗೋ. ಆಯ್ತು, ಒಗದ್ ಹಾಕ್ತೇನೆ ತಗೋರಿ, ಮತ್ತೇನ್ ಮಾಡೋದು, ಬಿಡುದ್ದಲ್ಲ. ಒಗೆಯಲ್ಲ ಅಂದ್ರೆ ಕೇಳ್ತೀರಾ ನೀವು? ಏನು ಊರು ತುಂಬ ಸುದ್ದಿ ಮಾಡ್ಕೊಂಡ್ ಬರ್ತೀರಿ. ಒಗದ್ ಹಾಕ್ತೇನೆ, ಆದ್ರೆ ಮಾಡ್ತೇನಂತ ತೀರ ಮಾಡಬಾರ್ದು. ಮನುಷ್ಯ ಇತಿಮಿತಿ ಇರಬೇಕು. ಸಾಕಾಗಿ ಹೋಗೈತ. ಅಲ್ಲ, ಈ ನಮ್ನಿ ಕೆಲಸ ಹೇಳ್ತಾರಂದ್ರೆ ಐತೆ ಇಲ್ಲ. ಅಯ್ಯೋ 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 ದೇವ್ರೇ, ಇದು ಹೆಂಗೆ ಅಲ್ಲಿಂದ ಇಲ್ಲಿಗೆ ಮೈಲಿಗೆ ಏರ್ಬಿ ಇಟ್ಕೊಂಬಂದಿದ್ದಾಳವ ಪುಣ್ಯಾತ್ಗಿತ್ತಿ. ಹಾಂ ಏನು ಮಾಡೋದೆಲ್ಲ ಹಣೆ ಬಾರ.
ಅಲ್ಬಿ ಅಮ್ಮ, ನನ್ನ ಬಾಣೆತನೂ ಮಾಡಬೇಕು, ಜೊತೆಗೆ ಇವೆಲ್ಲ ಮತ್ತೆ ನೀವು ಹೆಚ್ಚಿನ ಹೆಚ್ಚಿನ ಕೆಲಸನೂ ಹೇಳ್ತೀರಪ್ಪ. ಪಾಪ ಸುಸ್ತಾಕತಿ ಅವುಗೂ. ಆಕಿ ಈರಮ್ಮ ಒಬ್ಬೇಕಿ ಮಾಡೋದು, ಆಕಿಗೂ ತ್ರಾಸೇ ಇದೆಲ್ಲ ಪಾಪ. ಅಯ್ಯೋ, ಏನಾಗೋದಿಲ್ಲ ಬಿಡ ಪಿ ಪಿ ಪಾಪ ಅಂತ. ಆಕೇನು ವರ್ಷಗಟ್ಲೆ ಇಲ್ಲೇ ಇದ್ದೇನು ಈಕಿ ಕಡೆನೇ ಎಲ್ಲ ಮಾಡಾಕದಲ್ಲ ಈಕಿನ ನಿಮ್ಮವನ. ಅಯ್ಯೋ ದೇವ್ರೇ, ಇನ್ನು ಹಂಗಿದ್ದಿದ್ರೆ ಏನಿತ್ತ ಬಾ. ಈಗ ಬಂದತ್ ನನ್ನ ಮಗಳು ಪಾಪ ಒಂದು 2 ದಿನಕ್ಕೆ ಇಷ್ಟು ಮಾತಾಡ್ತೀರಿ ನೀವು ತಾಯಿ ಮಗಳು ಸೇರಿ. ಏನಾಗೋದಿಲ್ಲ, ಸುಮ್ಮನಿರ್ನಿ. ಯವ್ವ, ಇದು ಬಚ್ಚಲ ಕಟ್ಟಿಗೆ ನೀರು ತೋಡೋಸ್, ಏನೋ ಜಳಕ ಮಾಡ್ತಾಳಂತೆ, ಸಾಕಾಗೈತತ್ತ. ಅಯ್ಯೋ ಅಯ್ಯೋ, ಇದಿ ಮಾಯಿ ಗಂಟು ಬಿದ್ದಂಗೆ ಬಿದ್ದಿರ್ತಾವ ನೋಡತ್ತ, ಜಲ್ಮ ತಿನ್ನಕತ್ತ. ಬೆಳಗ್ಗೆ ಹಾಕಿದಾಗ ಮಾಡಕ್ಕೆ ಬರಂಗಿಲ್ಲ ಇವ್ರಿಗೆ, ಇಷ್ಟೊತ್ತಿನಾಗ ಜೀವ ತಿಂತಾರತ್ತ. ಹಂಗ ಅವರು ಕೈಯಾಗ ಆಳು ನೋಡಿ ಮಾಡ್ತಾರೆ. ನಾನು ಇವತ್ತೊಂದಿನ ಮಾಡ್ತೀನಿ, ನಾಳಿಂದ ಆಕಿ ಯಾವಾಗ ಮಾಡ್ತೇನೆ ಅಂತಾಳ ಅವಾಗ ತೋಡಿದ್ರ ಆತ್ ನೀರು ಅತ್ತಾಗ. ಸಾಕಾಗಿ ಹೋಗೈತತ್ತಾಗ.